ಬೆಳಗಾವಿಯ ಸುವರ್ಣಸೌಧದಲ್ಲಿ ನಡೆಯುತ್ತಿರುವ ಚಳಿಗಾಲದ ಅಧಿವೇಶನದಲ್ಲಿ ಇಂದಿನಿಂದ ಉತ್ತರ ಕರ್ನಾಟಕದ ಸಮಸ್ಯೆಗಳ ಬಗ್ಗೆ ಬೆಳಕು ಚೆಲ್ಲಲು ಸದಸ್ಯರಿಗೆ ಅವಕಾಶ ಮಾಡಿಕೊಡಲಾಗಿದೆ. ಚರ್ಚೆಯಲ್ಲಿ ಪಾಲ್ಗೊಂಡು ಮಾತನಾಡಿದ ಶೈಲೇಂದ್ರ ಬೆಲ್ದಾಳೆ, ಕಳೆದ ಒಂದೂವರೆ ವರ್ಷಗಳಿಂದಲೂ ರಾಜ್ಯ ಸರ್ಕಾರ ಕಲ್ಯಾಣ ಕರ್ನಾಟಕ ಭಾಗವನ್ನು ಸಂಪೂರ್ಣ ನಿರ್ಲಕ್ಷ್ಯ ಮಾಡಿದೆ. ಸರ್ಕಾರ ಕೋಟ್ಯಂತರ ರೂಪಾಯಿ ಅನುದಾನ ಕೊಟ್ಟಿರುವುದಾಗಿ ಹೇಳಿಕೊಳ್ಳುತ್ತಿದೆ, ಆದರೆ ಯಾವುದೂ ಅನುಷ್ಠಾನ ಆಗಿಲ್ಲ. ಗುತ್ತಿಗೆ ಆಧಾರಿತ ಸಿಬ್ಬಂದಿಗಳಿಗೆ ನ್ಯಾಯೋಚಿತ ವೇತನ ಸಿಗಬೇಕು. ನಂಜುಂಡಪ್ಪ ವರದಿಯನ್ನು ಸಮರ್ಪಕವಾಗಿ ಜಾರಿ ಮಾಡಬೇಕು ಎಂದು ಹೇಳಿದರು.
ಅಭಿವೃದ್ಧಿ ಪ್ರಾಧಿಕಾರ ಮೀಟಿಂಗ್ ಬಸವ ಕಲ್ಯಾಣದಲ್ಲಿ ಆಗ್ಬೇಕಂತ ತಮ್ಮೆಲ್ಲರಿಗೆ ಹೇಳಕ್ ಇಚ್ಛೆ ಪಡ್ತೀನಿ.
ಆರು ತಿಂಗಳವರೆಗೆ ಅವರಿಗೆ
ಶಾಸಕ ಚೆನ್ನಾರೆಡ್ಡಿ ಪಾಟೀಲ್, ವಿದ್ಯುತ್ ಸರಬರಾಜು ಯೋಜನೆಯಲ್ಲಿ ಸಿವಿಲ್ ಕಾಮಗಾರಿ ಕಳಪೆಯಾಗಿವೆ. ಕಲ್ಯಾಣ ಕರ್ನಾಟಕ ಭಾಗದಲ್ಲಿ ನೀರಿನ ಸಮಸ್ಯೆ ತೀವ್ರವಾಗಿದ್ದು, ಕೂಡಲೇ ಬಗೆಹರಿಸಲು ಸರ್ಕಾರ ಕ್ರಮ ಕೈಗೊಳ್ಳಬೇಕು ಎಂದರು.
ಆಗ್ರಹವನ್ನ ತಮ್ಮ ಪರವಾಗಿ ಮಾಡ್ಕೋತೀನಿ. ಪವರ್ ಲೂಮ್ ನೇಕಾರ್ರಿ ನೀವು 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 ಕೊಟ್ಟ ಮಾತಿನಂತೆ ಮಾಡ್ಬೇಕಂತ ಒತ್ತಾಯವನ್ನ ಸಹಿತ ಮಾಡ್ತೀನಿ ಮಾನ್ಯ ಅಧ್ಯಕ್ಷರೇ.
ಆಯ್ತು ಸವದಿ ಅವರೇ. ಸರಿ.
ಭೀಮಾ ನದಿ ಮೇಲೆ ಪಂಪ್ಸೆಟ್ಗಳಿವೆ
ಶಾಸಕ ಅಲ್ಲಮಪ್ರಭು ಪಾಟೀಲ್, ಹೈದರಾಬಾದ್ ಕರ್ನಾಟಕದ ನಾಲ್ಕೈದು ಜಿಲ್ಲೆಗಳು ಏಕರೂಪದ ಸಮಸ್ಯೆಗಳನ್ನು ಎದುರಿಸುತ್ತಿವೆ. ಶಾಲೆಗಳಲ್ಲಿ ಶಿಕ್ಷಕರ ಕೊರತೆ ಇದೆ. ಇವುಗಳ ಭರ್ತಿಗೆ ಸರ್ಕಾರ ಶೀಘ್ರ ಕ್ರಮ ಕೈಗೊಳ್ಳಬೇಕು. ಭೀಮಾ ನದಿಗೆ ನೀರು ಪೂರೈಸುತ್ತಿರುವುದರಿಂದ ಮಹಾರಾಷ್ಟ್ರದ ಸೊಲ್ಲಾಪುರದಿಂದ ಯಾದಗಿರಿಯ ಕೊನೆ ಭಾಗದವರೆಗೂ ನೀರು ಹರಿಯುತ್ತಿದೆ. ಕೆಲವೆಡೆ ನದಿ ನೀರು ಕಲುಷಿತಗೊಂಡಿದೆ. ಅದನ್ನು ಸ್ವಚ್ಛಗೊಳಿಸುವ ಕೆಲಸವಾಗಬೇಕು ಎಂದರು.
ಬೇಕಂತಕ್ಕಂಥ ಒತ್ತಾಯ ಇದೆ. ಅದರಿಂದ ಎರಡು ಸ್ಟೇಷನ್ಗಳು ಬಹಳ ಅವಶ್ಯಕತೆ ಇದೆ. ಅದರಿಂದ ರೈತರಿಗೆ ಕೂಡ ಸುಮಾರು ಹತ್ತು ಗಂಟೆ ವಿದ್ಯುತ್ ಶಕ್ತಿ ಒದಗಿಸ್ತಕ್ಕಂಥದ್ದು ಬಹಳ ಅವಶ್ಯಕತೆ ಇದೆ ಸನ್ಮಾನ್ಯ ಅಧ್ಯಕ್ಷರೇ.
ನಂಜುಂಡಪ್ಪ ವರದಿಯಿಂದ
ಎನ್ಎಚ್ ಕೋನರೆಡ್ಡಿ, ಕಲ್ಯಾಣ ಕರ್ನಾಟಕದ ಮಾದರಿಯಲ್ಲಿಯೇ ಕಿತ್ತೂರು ಕರ್ನಾಟಕದ ಅಭಿವೃದ್ಧಿಗೆ ಮುನ್ನೂರ ಎಪ್ಪತ್ತೊಂದು ಜೆ ವಿಶೇಷ ಸ್ಥಾನಮಾನ ನೀಡುವಂತೆ ಒತ್ತಾಯಿಸುವ ನಿರ್ಣಯ ಕೈಗೊಳ್ಳಬೇಕು. ಕಿತ್ತೂರು ಕರ್ನಾಟಕ ಹಿಂದುಳಿದಿದ್ದು, ರಾಷ್ಟ್ರೀಯ ಹೆದ್ದಾರಿ, ರಾಜ್ಯ ಹೆದ್ದಾರಿ, ಜಿಲ್ಲಾ ಮುಖ್ಯ ರಸ್ತೆಗಳು ಹಾಳಾಗಿದ್ದು, ಅವುಗಳನ್ನು ಸರಿಪಡಿಸಲು ಅಗತ್ಯ ಕ್ರಮ ಕೈಗೊಳ್ಳಬೇಕು ಎಂದು ಹೇಳಿದರು.
ಒಂದ ಹತ್ತನೇ ತಾಲೂಕು ಎಲ್ಲ ಕೂಡಿ ಫ್ಲಡ್ ಆಗಿ ಫಸ್ಟ್ ಮಳಿ ಬಂತಂದ್ರ ಆ ಇಫೆಕ್ಟ್ ಆಕತ್ತಿತ್ತು. ಆ ಪರಮಶಿವರ ವರದಿ ಹಂಗ ಅವರು ಇವತ್ತ ನಮ್ಮ ಮುಂದಿಲ್ಲ. ಬಹಳ ಅದ್ಭುತವಾದಂತ ವರದಿಯನ್ನ ಅವ್ರು ಕೊಟ್ರು. ಇದಕ್ಕೇನಾದ್ರೂ ಮೂಲಭೂತ ಸೌಕರ್ಯವನ್ನ ಮಾಡಲೇಬೇಕು. ಬೆಣ್ಣೆಳ ಅಗಲೀಕರಣ ಮಾಡಿ ಆ ನೀರು ಫ್ಲಡ್ ಹೋಗಿ ಆ ಗ್ರಾಮಗಳೇನು ಮುಳುಗಡೆ ಹಾಕವು ಅವನ್ನ ಉಳಿಸ್ಬೇಕು ಅನ್ನುವಂತ ಪ್ರಯತ್ನದಲ್ಲಿ ಒಂದು ವರದಿ ಕೊಟ್ಟಿದ್ರು.